ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ 3.3ರ ಒಂದನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇದು, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಬಿಡಿಸಿರಿ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಆದೇಶ ವಿಧಾನದಿಂದ ಬಿಡಿಸಿರಿ ಅನ್ನೋದನ್ನು ನಾವು ಮಾಡಿದ್ದೀವಿ. ಇಲ್ಲಿ ಆದೇಶ ವಿಧಾನದಿಂದನೂ ಮಾಡಬೇಕು, ಜೊತೆಗೆ ವರ್ಜಿಸುವ ವಿಧಾನದಿಂದನೂ ಮಾಡಬೇಕು. ಇದು ಒಂದೇ ಲೆಕ್ಕ ಎರಡು ಮೆಥಡಲ್ಲಿ ಮಾಡ್ತೀವಿ ನಾವು. ಒಂದೇ ಲೆಕ್ಕನ ಎರಡು ಮೆಥಡಲ್ಲಿ ಮಾಡ್ತೀವಿ. ಈಗ ಮೊದಲನೇದು x plus y is equal to 5. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. 2x minus 3y is equal to 4. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ವರ್ಜಿಸುವ ವಿಧಾನ ಫಸ್ಟ್ ಮಾಡೋಣ. ವರ್ಜಿಸುವ ವಿಧಾನದಿಂದ ಮಾಡಿದಾಗ ಈಗ ನಾವೇನು ಮಾಡಬೇಕು, ಯಾವುದಾದ್ರೂ ಒಂದು ಎಕ್ಸ್ ಅಥವಾ ವೈಯನ್ನು ತೆಗಿಬೇಕು. ಅಂದರೆ ತೆಗೆಯೋದು ಹೇಗೆ ಅಂತಂದರೆ, ಇಲ್ಲಿ ಸಮೀಕರಣಗಳನ್ನು ನೋಡ್ಕೋಬೇಕು, ಯಾವುದು ಕಾಮನ್ ಆಗಿದೆ ಅನ್ನೋದು ನೋಡ್ಕೋಬೇಕು. ಕಾಮನ್ ಆಗಿಲ್ಲ ಅಂತಂದರೆ ಕಾಮನ್ ಮಾಡ್ಕೋಬೇಕು ನಾವು. ಅದಕ್ಕೆ ಏನು ಮಾಡೋಣ, ಸಮೀಕರಣ ಎರಡರಲ್ಲೇನಿದೆ 2x ಅಂತ ಇದೆ ನೋಡ್ರಿ. ಹಾಗಾಗಿ ಸಮೀಕರಣ ಒಂದರಲ್ಲಿ ನಾವೇನು ಮಾಡ್ಬೋದು, ಎರಡರಿಂದ ಗುಣಿಸ್ಬಿಟ್ರೆ ಸರಿ ಹೋಗುತ್ತೆ. ಹಾಗಾಗಿ ನಾವೇನು ಬರ್ಕೊಳ್ಳೋಣ, ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿ, ಎರಡರಿಂದ ಗುಣಿಸಿ, ಇದು ಎರಡಿದು, ಎರಡರಿಂದ ಗುಣಿಸಿ ಅಂತ ಸಂಖ್ಯೆ ಎರಡಿದು. ಈಗ 2 into x plus y is equal to 5. So ಈಗ ಗುಣಿಸಿದಾಗ ಏನಾಗುತ್ತೆ, 2x plus 2y 5 2 10. ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಈಗೇನು ಮಾಡೋಣ, 3 ಮೈನಸ್ 2 ಮಾಡೋಣ. ಅಂದರೆ 3 ಮೈನಸ್ 2, 3 ಫಸ್ಟ್ ಬರ್ಕೊಳ್ಳೋಣ. ಏನು, 2x plus 2y is equal to 10. Next ಕೆಳಗೆ ಸಮೀಕರಣ 2 ಏನು ಹೇಳುತ್ತೆ, 2x minus 3y is equal to 4. ಈಗ ಕಳಿಬೇಕಾಗಿರೋದ್ರಿಂದ ನೋಡಿ, ಚಿಹ್ನೆಗಳನ್ನು ಅಂದರೆ ಕೆಳಗಿರ್ತಕ್ಕಂಥ ಚಿಹ್ನೆಗಳನ್ನು ಪ್ಲಸ್ ಇದ್ದರೆ ಮೈನಸ್ ಮಾಡಬೇಕು, ಮೈನಸ್ ಇದ್ದರೆ ಪ್ಲಸ್ ಮಾಡಬೇಕು. ನೋಡಿ, ಇಲ್ಲಿ ಪ್ಲಸ್ ಇದೆ ಮೈನಸ್ ಮಾಡಿದೆ, ಇಲ್ಲಿ ಮೈನಸ್ ಇದೆ ಪ್ಲಸ್ ಮಾಡಿದೆ, ಇಲ್ಲೂ ಪ್ಲಸ್ ಇದೆ ಮೈನಸ್ ಮಾಡಿದೆ. ಸೊ ಈಗ ಇದು 2x plus 2x minus 2x cancel ಆಯಿತು. ಈಗ 2y 3y ಕೂಡಿದ್ರೆ 5y ಆಗುತ್ತೆ. 5y is equal to 10ರಲ್ಲಿ 4 ಹೋದರೆ 6. ಸೊ ಹಂಗಾಗಿ y is equal to ಓರೆ ಗುಣಾಕಾರ ಮಾಡಿದ್ರೆ 6/5 ಬರುತ್ತೆ. ವೈ ಬೆಲೆ ಎಷ್ಟು? 6/5. ಈಗ 6/5 ಏನಿದೆ, y is equal to 6/5 ಸಮೀಕರಣ ಒಂದರಲ್ಲಿ ಹಾಕೋಣ. 1 ಅಥವಾ 2 ಯಾವ್ದ್ರಲ್ಲಿ ಬೇಕಾದ್ರೂ ಹಾಕ್ಬೋದು. ಸಮೀಕರಣ ಒಂದರಲ್ಲಿ ಹಾಕಿದಾಗ ಏನು ಸಮೀಕರಣ ಒಂದೇನು ಹೇಳುತ್ತೆ? X plus y is equal to 5. Y ಜಾಗದಲ್ಲಿ ಏನು ಹಾಕಬೇಕು? 6/5 ಹಾಕಬೇಕು, is equal to 5. ಈಗ ಇದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಎಕ್ಸ್ is equal to 5 minus 6/5. ಇಲ್ಲೇನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಹಂಗಾಗಿ ಇವೆರಡರಲ್ಲೂ ಲಾಸಹ ಎರಡಕ್ಕೂ 1 ಮತ್ತು 5ಕ್ಕೆ 5. ಸೊ ಈಗೇನು ಮಾಡ್ಬೋದು? ಈ ರೀತಿ ಓರೆ ಗುಣಾಕಾರ ಮಾಡಿಬಿಟ್ರೆ ಸಾಕಿದು. 5 5 25 ಮೈನಸ್ 6 1 6. ಎಕ್ಸ್ is equal to ನೋಡಿ 25ರಲ್ಲಿ 6 ಕಳೆದ್ರೆ 19 ಆಗುತ್ತೆ, ಕೆಳಗಡೆ 5 ಇದೆ. ಸೊ ಹಾಗಾಗಿ ಎಕ್ಸ್ನ ಬೆಲೆ ಏನು? 19/5 ಅಂತ. ಇದು ವರ್ಜಿಸುವ ವಿಧಾನದಿಂದ ಕಂಡುಹಿಡಿದಿರ್ತಕ್ಕಂಥದ್ದು. ಎಕ್ಸ್ನ ಬೆಲೆ ಏನು? ಇಲ್ಲಿ ಇನ್ನೊಂದು ಸರಿ ಬರೆದು ಬಿಡ್ತೀನಿ ನೋಡ್ರಿ. ಎಕ್ಸ್ನ ಬೆಲೆ ಏನು? 19/5. ವೈನ ಬೆಲೆ 6/5. ಇದು ಯಾವ ವಿಧಾನದಿಂದ? ವರ್ಜಿಸುವ ವಿಧಾನದಿಂದ ಕಂಡುಹಿಡಿದ್ವಿ. ಈಗ ನಾವೇನು ಮಾಡೋಣ, ಇದನ್ನು ಆದೇಶ ವಿಧಾನದಿಂದ ಬಿಡಿಸೋಣ. ಹಿಂದಿನ ಮೆಥಡ್ ಲೆಕ್ಕದಲ್ಲಿ ಮಾಡಿದ್ವಲ್ಲ ಆ ರೀತಿ. ಈಗ ಆದೇಶ ವಿಧಾನದಿಂದ, ಆದೇಶ ವಿಧಾನ. ಈಗ ಸಮೀಕರಣ ಒಂದನ್ನು ಏನು ಮಾಡೋಣ? ಸಮೀಕರಣ ಒಂದನ್ನು ತೆಗೆದುಕೊಳ್ಳೋಣ. ಸಮೀಕರಣ ಒಂದೇನು ಹೇಳುತ್ತೆ? X plus y is equal to 5. ಈಗ ನಮಗೆ ಎಕ್ಸ್ ಬೆಲೆ ಬೇಕು, ಹಂಗಾಗಿ ವೈಯನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಎಕ್ಸ್ is equal to 5 minus y, 5 minus y ಆಯಿತು. ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಈಗ ಏನು ಮಾಡೋಣ, ಸಮೀಕರಣ ಎರಡರಲ್ಲಿ ಮೂರನ್ನು ಹಾಕಿದಾಗ ಸಮೀಕರಣ ಎರಡು ಹೇಳುತ್ತೆ 2x minus 3y is equal to 4. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? 5 ಮೈನಸ್ ವೈಯನ್ನು ಹಾಕಬೇಕು. ಮೈನಸ್ 3y is equal to 4. ಈಗ ಎರಡರಿಂದ ಗುಣಿಸೋಣ. 2 5 10 ಮೈನಸ್ 2y minus 3y is equal to 4. ಈಗಿಲ್ಲಿ 10 ನೋಡಿ, ಸಜಾತಿ ಪದಗಳು 2y 3y ಕೂಡ್ಬೋದು. ಅಲ್ಲಿಗೆ ಎಷ್ಟಾಗತ್ತೆ? 2y 3y ಕೂಡಿದ್ರೆ 5y ಆಗುತ್ತೆ. 5y is equal to 4. ಈಗ ಈ 10ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 5y is equal to plus 4, 10 ಆ ಕಡೆ ಹೋದರೆ ಮೈನಸ್ 10 ಆಗುತ್ತೆ. ಅಲ್ಲಿಗೆ ಮೈನಸ್ 5y is equal to 10ರಲ್ಲಿ 4 ಹೋದರೆ 6, ದೊಡ್ಡ ಸಂಖ್ಯೆ 10, 10ರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ 6. Y is equal to minus 6 by minus 5. ಎರಡೂ ಕಡೆ ಮೈನಸ್ ಇರೋದ್ರಿಂದ ನಾವೇನು ಮಾಡ್ಬೋದು? ಮೈನಸನ್ನು ತೆಗಿಬೋದು. ಅಲ್ಲಿಗೆ y is equal to 6/5 ಆಗುತ್ತೆ. ಈ y is equal to 6/5 ಏನಿದೆ ಅದನ್ನು ಸಮೀಕರಣ ಮೂರರಲ್ಲಿ ಹಾಕೋಣ. ಸಮೀಕರಣ ಮೂರರಲ್ಲಿ ಹಾಕಿದಾಗ ಸಮೀಕರಣ ಮೂರು ಏನು ಹೇಳುತ್ತೆ? X is equal to 5 minus y. X is equal to 5, y ಅಂತಂದ್ರೇನು? 6/5. ಇಲ್ಲೇನಿಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. So x is equal to ಲಾಸಹ 1 ಮತ್ತು 5ಕ್ಕೆ ಲಾಸಹ 5. ಈಗ ಈ ರೀತಿ ಹೊರೆ ಗುಣಾಕಾರ ಮಾಡಿಬಿಟ್ರೆ 5 5 25 ಮೈನಸ್ 6 1 6.
ಸೊ x is equal to 25ರಲ್ಲಿ 6 ಹೋದರೆ 19 ಆಗುತ್ತೆ, ಡಿವೈಡೆಡ್ ಬೈ 5. ಸೊ ಹಾಗಾಗಿ there for ಎಕ್ಸ್ನ ಬೆಲೆ ಏನು? 19/5 ಮತ್ತು ವೈನ ಬೆಲೆ ಏನು? 6/5. ನೋಡಿ, ವರ್ಜಿಸುವ ಮೆಥಡಲ್ಲಿ ಏನು ಕಂಡುಹಿಡಿದ್ವಿ ಅದೇ ಉತ್ತರನೇ ಇದರಲ್ಲೂ ಬರುತ್ತೆ, ಬರಲೇಬೇಕು. ಈಗ ಎರಡನೇ ಲೆಕ್ಕ 3x plus 4y is equal to 10 ಮತ್ತು 2x minus 2y is equal to 2 ಅಂತ ಇದೆ. ಈಗ ಫಸ್ಟು ಸಮೀಕರಣ 1 ಮತ್ತು 2 ಬರ್ಕೊಳ್ಳೋಣ. 3x plus 4y is equal to 10, ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. 2x minus 2y is equal to 2, ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ಫಸ್ಟ್ ಏನು ಮಾಡೋಣ, ವರ್ಜಿಸುವ ವಿಧಾನ. ವರ್ಜಿಸುವ ವಿಧಾನ ಅಂತಂದರೆ ಯಾವುದಾದ್ರೂ ಕಾಮನ್ ಮಾಡ್ಕೋಬೇಕು. ಏನು ಮಾಡ್ಕೋಬೋದು ನೋಡಿ, ಇಲ್ಲಿ ಇದನ್ನು 2ರಿಂದ ಗುಣಿಸ್ಬಿಟ್ರೆ ಇಲ್ಲಿ 4 ಆಗುತ್ತೆ, ಇಲ್ಲೂ 4 ಇದೆ. ನಾವೇನು ಮಾಡ್ಬೋದು, ಅದನ್ನು ವರ್ಜಿಸ್ಬೋದು. ಸೊ ಹಂಗಾಗಿ ಸಮೀಕರಣ 2ನ್ನು 2ರಿಂದ ಗುಣಿಸಿ. ಸೊ ಹಂಗಾಗಿ ಈಗ 2 into 2x minus 2y is equal to 2. So ಈಗೇನಾಗುತ್ತೆ, 4x minus 4y is equal to 4. ಇದನ್ನು ಸಮೀಕರಣ 3 ಅಂತ ಕರೆಯೋಣ. ಸಮೀಕರಣ ಏನಂತ ಕರೆಯೋಣ? 3 ಅಂತ ಕರೆಯೋಣ. ಈಗೇನು ಮಾಡೋಣ, 3 ಪ್ಲಸ್ 1 ಕೂಡ್ಬಿಡೋಣ. 3 ಪ್ಲಸ್ 1 ಕೂಡೋಣ. 3 ಪ್ಲಸ್ 1 ಮಾಡಿದಾಗ 3 ಏನು ಹೇಳುತ್ತೆ, 4x minus 4y is equal to 4. ಒಂದೇನು ಹೇಳುತ್ತೆ, 3x plus 4y is equal to 10. ಈಗ ಕೂಡೋದ್ರಿಂದ ಚಿಹ್ನೆಯನ್ನು ಬದಲಾವಣೆ ಮಾಡೋಂಗಿಲ್ಲ ನಾವು. ನೋಡಿ, 7 3 4 3 7x ಇಲ್ಲಿ ಹೋಯ್ತಿದು, ಪ್ಲಸ್ಸು ಮೈನಸ್ಸು ಕಾಮನ್ ಇರೋದ್ರಿಂದ, ಅಂದರೆ ವಿರುದ್ಧ ಇರೋದ್ರಿಂದ ಹೋಯ್ತು. ಇಲ್ಲಿ 4y 4y ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. ಈಗ ಇಲ್ಲಿ 10 4 14. ಈಗ ಓರೆ ಗುಣಾಕಾರ ಮಾಡೋಣ. ಎಕ್ಸ್ is equal to 14/7, ಅಲ್ಲಿಗೆ ಎಕ್ಸ್ is equal to 7 1 7 2, ಅಲ್ಲಿಗೆ ಎಕ್ಸ್ನ ಬೆಲೆ ಎಷ್ಟು ಬಂತು? 2 ಬಂತು. ಈಗ ಎಕ್ಸ್ is equal to 2ನ್ನು x is equal to 2ನ್ನು ಒಂದರಲ್ಲಿ ಹಾಕಿದಾಗ ಆ ಒಂದೇನು ಹೇಳುತ್ತೆ ಸಮೀಕರಣ, 3x plus 4y is equal to 10. ಯಾವುದ್ರಲ್ಲಿ ಬೇಕಾದ್ರೆ ಹಾಕ್ಬೋದು, ಸಮೀಕರಣ 1 ಅಥವಾ 2 ಯಾವುದ್ರಲ್ಲಿ ಬೇಕಾದ್ರೆ ಹಾಕ್ಬೋದು. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು, 2 ಪ್ಲಸ್ 4y is equal to 10. ಈಗ 2 3 6 ಪ್ಲಸ್ 4y is equal to 10. 6ನ್ನು is equal ಟುನಿಂದ ಆ ಕಡೆ ಕಳ್ಸೋಣ ನಾವು. ಆಗ 4y is equal to 10 minus 6, 4y is equal to 10ರಲ್ಲಿ 6 ಹೋದರೆ 4. ಈಗ ಮತ್ತೆ ಒರೆ ಗುಣಾಕಾರ ಮಾಡಿದ್ರೆ y is equal to 4/4, ಅಲ್ಲಿಗೆ 4 ಅಂದರೆ 4, ಅಲ್ಲಿಗೆ ವೈನ ಬೆಲೆ ಏನು ಬಂತು? 1 ಬಂತು. ಸೊ there for ಎಕ್ಸ್ನ ಬೆಲೆ ಎಷ್ಟು ಬಂತು? 2, ವೈನ ಬೆಲೆ ಏನು ಬಂತು? 1. ಸೊ ಇದು ಯಾವ ಮೆಥಡು? ವರ್ಜಿಸುವ ವಿಧಾನದಿಂದ ಆಯಿತು. ಈಗ ನಾವೇನು ಮಾಡೋಣ, ಆದೇಶಿಸುವ ವಿಧಾನದಿಂದ ಈ ಲೆಕ್ಕವನ್ನು ಮಾಡೋಣ.
ಈಗ ಆದೇಶಿಸುವ ವಿಧಾನದಿಂದ ಈಗ ಸಮೀಕರಣ 1ನ್ನು ನಾವೇನು ಮಾಡೋಣ, ರೀರೈಟ್ ಬರ್ಕೊಳ್ಳೋಣ. ಸಮೀಕರಣ ಒಂದೇನು ಹೇಳುತ್ತೆ? 3x plus 4y is equal to 10. ಈ ವೈಯನ್ನು is equal to ನಿಂದ ಆ ಕಡೆ ಕಳ್ಸೋಣ. ಆಗ 3x is equal to 10 minus 4y ಆಗುತ್ತೆ. ಈಗ ಹೊರೆ ಗುಣಾಕಾರ ಮಾಡಿದ್ರೆ x is equal to 10 minus 4y divided by 3. ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಈಗ ಎರಡರಲ್ಲಿ ಮೂರನ್ನು ಹಾಕಿದಾಗ ಅಂತ ಬರ್ಕೊಳ್ಳೋಣ. ಎರಡರಲ್ಲಿ ಮೂರನ್ನು ಹಾಕಿದಾಗ ಅಂದರೆ ಎಕ್ಸ್ ಜಾಗದಲ್ಲಿ ಈ ಬೆಲೆನ ಹಾಕೋಣ. ಎರಡೇನು ಹೇಳುತ್ತೆ? 2x minus 2y is equal to 2. So 2 x ಜಾಗದಲ್ಲೇನು 10 minus 4y divided by 3 minus 2y is equal to 2. ಈಗ ನೋಡಿ, ಇಲ್ಲೇನು ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಸೊ ಹಂಗಾಗಿ ನಾವೇನು ಮಾಡೋಣ, ಇಲ್ಲಿ ಲಾಸಹ ತೆಗೆದುಕೊಳ್ಳೋಣ. ಏನು 3. ಆಗ ನಾವೇನು ಮಾಡ್ಬೋದು, ಹೊರೆ ಗುಣಾಕಾರ ಮಾಡ್ಬೋದು ಈ ರೀತಿ. ಸೊ ಆಗ ಇಲ್ಲಿ 2 ಹೊರಗಡೆ ಹಾಗೆ ಇರುತ್ತೆ. ಇಲ್ಲಿ 10 ಮೈನಸ್ 4y, 10 minus 4y bracket close, ಇಲ್ಲಿ ಮೈನಸ್ 2 ಮೂರಲೆ 6y is equal to 2. ಈಗ ಈ ಎರಡರಿಂದ ಇದನ್ನು ಗುಣಿಸೋಣ. ಎರಡು ಹತ್ತಲೆ 20 ಮೈನಸ್ ನಾಲ್ಕೆರಡಲೆ 8 y minus 6y divided by 3 is equal to 2. ಈಗ ಓರೆ ಗುಣಾಕಾರ ಮಾಡಿಬಿಡೋಣ. 20 ಮೈನಸ್, ನೋಡಿ ಸಜಾತಿ ಪದ, ಅದರ ಜೊತೆಗೆ ನಾವೇನು ಮಾಡೋಣ, ಇದನ್ನು ಕೂಡ್ಕೋಬೋದು. 8y 6y ಕೂಡಿದ್ರೆ 14y, ಇಲ್ಲಿ 2 ಇಂಟು 3 ಆಯಿತು. ಈಗ 20 ಮೈನಸ್ 14y 2 ಮೂರಲೆ 6. ಈಗ ನನಗೆ 20ನ್ನು is equal to ನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಆಗ minus 14y is equal to 6 minus 20 minus 14y is equal to 20ರಲ್ಲಿ 6 ಹೋದರೆ 14, ದೊಡ್ಡ ಸಂಖ್ಯೆ 20 ಪಕ್ಕ ಮೈನಸ್ ಇದೆ, ಹಾಗಾಗಿ ಮೈನಸ್ಸು. ಈಗ ಹೊರೆ ಗುಣಾಕಾರ ಮಾಡಿದ್ರೆ y is equal to minus 14 divided by minus 14. ಅಲ್ಲಿಗೆ ವೈ ವೈ ಕ್ಯಾನ್ಸಲ್ ಆಯಿತು, 14 ಅಂದರೆ 14, ಅಲ್ಲಿಗೆ ವೈ ಬೆಲೆ ಎಷ್ಟು? 1. ಸೊ ಈಗ y is equal to 1 ಸಮೀಕರಣ ಯಾವುದರಲ್ಲಿ, ಸಮೀಕರಣ 3ರಲ್ಲಿ ಹಾಕಿದಾಗ, ಸೊ 3 ಏನು ಹೇಳುತ್ತೆ? x is equal to 10 minus 4y divided by 3. So x is equal to y ಬೆಲೆ ಏನು ಬಂತು? 1 ಬಂತು. ಸೊ ಹಂಗಾಗಿ 10 ಮೈನಸ್ 4 ಇಂಟು ವೈ ಜಾಗದಲ್ಲಿ ಏನು ಹಾಕಬೇಕು? 1 divided by 3. X is equal to 10, 4 ಅಂದರೆ 4 by 3. X is equal to 10ರಲ್ಲಿ 4 ಹೋದರೆ 6 divided by 3. So x is equal to 3ರಿಂದ 6ನ್ನು ಭಾಗಿಸಿದ್ರೆ 2 ಬಂತು. So x is equal to 2. So therefore x is equal to 2, y is equal to 1. ನೋಡಿ, ಇದೇ ಬೆಲೆ ವರ್ಜಿಸುವ ವಿಧಾನದಿಂದನೂ ಸಹ ಬಂದಿತ್ತು. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಲೆಕ್ಕ ಕರೆಕ್ಟ್ ಇದೆ ಅಂತ.
ಈಗ ಮೂರನೇ ಲೆಕ್ಕ 3x minus 5y minus 4 is equal to 0, 9x is equal to 2y plus 7 ಅಂತಿದೆ. ನಾವೇನು ಮಾಡೋಣ, ಇದನ್ನು ಸಮೀಕರಣ ಬರ್ಕೊಳ್ಳೋಣ. 3x minus 5y 4ನ್ನು ಆ ಕಡೆ ಕಳಿಸಿದ್ರೆ is equal ಟುನಿಂದ ಪ್ಲಸ್ 4 ಆಗುತ್ತೆ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟು 9x 2yನ ಈ ಕಡೆ ತೆಗೆದುಕೊಳ್ಳೋಣ. ಅಲ್ಲಿಗೆ ಮೈನಸ್ 2y is equal to 7. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಫಸ್ಟಿಗೆ ಏನು ಮಾಡೋಣ, ವರ್ಜಿಸುವ ವಿಧಾನ ಮಾಡ್ಕೊಳ್ಳೋಣ. ವರ್ಜಿಸುವ ವಿಧಾನ. ಸೊ ವರ್ಜಿಸುವ ವಿಧಾನ ನೋಡಿ, ಇಲ್ಲಿ 9x ಇದೆ, ಇಲ್ಲಿ 3x ಇದೆ. ಹಂಗಾಗಿ ನಾವೇನು ಮಾಡೋಣ, ಸಮೀಕರಣ 1ನ್ನು 3ರಿಂದ ಗುಣಿಸ್ಬಿಡೋಣ. ಸಮೀಕರಣ 1ನ್ನು 3ರಿಂದ ಗುಣಿಸಿ. ಸೊ ಗುಣಿಸಿದಾಗ ಏನಾಗುತ್ತೆ, ಅದು 3 into 3x minus 5y is equal to 4. ಅಲ್ಲಿಗೆ 3 ಮೂರಲೆ 9x minus 5 ಮೂರಲೆ 15y, 3 ನಾಲ್ಕಲೆ 12. ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಈಗೇನು ಮಾಡೋಣ, 3 ಮೈನಸ್ 2 ಮಾಡೋಣ. 3 ಮೈನಸ್ 2 ಮಾಡಿದಾಗ ಸೊ 3 ಏನು ಹೇಳುತ್ತೆ, 9x minus 15y is equal to 12. ಕೆಳಗೆ 9x ಸಮೀಕರಣ 2ನ್ನು 2y is equal to 7. ಈಗ ಕಳಿಬೇಕಾಗಿರೋದ್ರಿಂದ ನಾವೇನು ಮಾಡೋಣ, ಚಿಹ್ನೆಗಳನ್ನು ಬದಲಾಯಿಸ್ಕೋಬೇಕು. ಪ್ಲಸ್ ಇದ್ದರೆ ಮೈನಸ್, ಮೈನಸ್ ಇದ್ದರೆ ಪ್ಲಸ್ಸು. ಈಗ 9 9 ಕ್ಯಾನ್ಸಲ್ ಆಯಿತು. ಇಲ್ಲಿ 5 15 ವೈನಲ್ಲಿ 2y ಹೋದರೆ ಎಷ್ಟಾಗುತ್ತೆ, 13y. ಎಷ್ಟಾಯಿತು, 13y ಆಯಿತು. ಈಗ 12ರಲ್ಲಿ 7 ಹೋದರೆ 5 ಆಗುತ್ತೆ, ಪ್ಲಸ್ 5 ಆಗುತ್ತೆ. ಸೊ ಈಗ ಓರೆ ಗುಣಾಕಾರ ಮಾಡಿದ್ರೆ ನಾನು y is equal to 5 by minus 13. So ವೈನ ಬೆಲೆ ಏನು ಬಂತು, 5 ಬೈ ಮೈನಸ್ 13 ಬರುತ್ತೆ. ಈಗ ಇದನ್ನು y is equal to minus 5 by 13 ಯಾವುದ್ರಲ್ಲಾದರೂ ಹಾಕೋಣ. ಒಂದರಲ್ಲಿ ಹಾಕೋಣ. ಒಂದರಲ್ಲಿ ಹಾಕಿದಾಗ ಸೊ ಒಂದೇನು ಹೇಳುತ್ತೆ, 3x minus 5y is equal to 4. 3x minus 5 y ಜಾಗದಲ್ಲಿ ಏನು ಹಾಕಬೇಕು, ಮೈನಸ್ 5 ಬೈ 13 is equal to 4. ಈಗ 3x ನೋಡಿ, minus into minus plus 25 by 13 is equal to 4. ಈಗ ಇದನ್ನು ಈ ಕಡೆ ಕಳಿಸೋಣ. ಅಲ್ಲಿಗೆ 3x is equal to 4 minus 25 by 13. ಇಲ್ಲೇನೂ ಇಲ್ಲ ಅಂದರೆ 1. ಸೊ 3x is equal to 13 ಲಾಸಹ ಆಗತ್ತೆ. ಇದು ಹೊರ ಗುಣಾಕಾರ ಮಾಡಿದ್ರೆ ಇಲ್ಲಿ ಈಗ 13 ನಾಲ್ಕಲೆ 52 ಮೈನಸ್ 25 ಅಂದರೆ 25. 3x is equal to ನೋಡಿ 52ರಲ್ಲಿ 25 ಹೋದರೆ 27 ಆಗತ್ತೆ. ಕೆಳಗಡೆ 13 ಇದೆ. ಈಗ ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ x is equal to 27 by 13 into 3. ಈಗ ನೋಡಿ, 3ರಿಂದ ನಾವು 27ನ್ನು ಭಾಗಿಸ್ಬೋದು. 3 ಒಂದಲೇ 3 ಒಂಬತ್ತಲೇ ಆಯಿತು. ಅಲ್ಲಿಗೆ X is equal to 9/13. ಎಕ್ಸ್ನ ಬೆಲೆ ಏನು ಬಂತು? 9/13 ಬಂತು. ಸೊ there for ಇನ್ನೊಂದು ಸರಿ ಬರ್ದ್ಬಿಡೋಣ. ಎಕ್ಸ್ is equal to 9/13, y is equal to 5 by -13 ಅಥವಾ -5/13 ಅಂತ ಬರೆಯೋಣ. ಈಗ ಇದೇ ಲೆಕ್ಕನ ಆದೇಶ ವಿಧಾನದಿಂದ ಮಾಡೋಣ. ಈಗ ಆದೇಶ ವಿಧಾನದಿಂದ ಸಮೀಕರಣ 1ನ್ನು ನಾವೇನು ಮಾಡೋಣ, ರೀರೈಟ್ ಬರ್ಕೊಳ್ಳೋಣ. 3x minus 5y is equal to 4. ಈಗ ಇದನ್ನು ಈ ಕಡೆ ಕಳಿಸೋಣ. ಆಗ 3x is equal to 4 plus 5y ಆಗುತ್ತೆ. ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ. ಈಗ ಹೊರ ಗುಣಾಕಾರ ಮಾಡೋಣ. ಎಕ್ಸ್ is equal to 4 plus 5y by 3. ಇದನ್ನು ಸಮೀಕರಣ 3 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಎರಡರಲ್ಲಿ ಮೂರನ್ನು ಹಾಕಿದಾಗ, ಸಮೀಕರಣ ಎರಡರಲ್ಲಿ ಮೂರನ್ನು ಹಾಕಿದಾಗ ಮೂರೇನು ಹೇಳುತ್ತೆ, ಎರಡೇನು ಹೇಳುತ್ತೆ, 9x minus 2y is equal to 7. ಈಗ ಎಕ್ಸ್ ಜಾಗದಲ್ಲಿ ಏನಾಗಬೇಕು, 9 ಇಂಟು ಎಕ್ಸ್ ಜಾಗದಲ್ಲಿ 4 ಪ್ಲಸ್ 5y by 3 minus 2y is equal to 7. ಈಗ ನೋಡಿ, ಮೂರೊಂದಲೇ ಮೂರು ಮೂರಲೆ, ಸೊ ಏನು ಉಳಿತಿಲ್ಲಿ, 3 ಇಂಟು 4 ಪ್ಲಸ್ 5y minus 2y is equal to 7. ಈಗ ಮೂರರಿಂದ ಗುಣಿಸ್ಕೊಳ್ಳೋಣ. ಮೂರು ನಾಲ್ಕಲೆ 12 ಪ್ಲಸ್ ಐದು ಮೂರಲೆ 15y minus 2y is equal to 7. ಈಗ ಸಜಾತಿ ಪದಗಳು ನೋಡಿ, ಇವು 12 ಪ್ಲಸ್ 15ರಲ್ಲಿ 2 ಹೋದರೆ 13 ಆಗುತ್ತೆ. 13y is equal to 7. ಈಗ 12ನ್ನು ಆ ಕಡೆ ಕಳಿಸ್ಕೊಳ್ಳೋಣ. ಕಳಿಸ್ಕೊಂಡ್ರೆ 13y is equal to 7 minus 12 ಆಗುತ್ತೆ. ಸೊ 13y is equal to 12ರಲ್ಲಿ 7 ಹೋದರೆ 5, ಎಂಥ 5, ಮೈನಸ್ 5, ದೊಡ್ಡ ಸಂಖ್ಯೆ 12, 12 ಪಕ್ಕ ಮೈನಸ್ ಇದೆ. ಈಗ ಹೊರೆ ಗುಣಾಕಾರ ಮಾಡೋಣ. Y is equal to minus 5 by 13. So ಹಾಗಾಗಿ ವೈ ಬೆಲೆ ಏನು ಬಂತು, ಮೈನಸ್ 5 ಬೈ 13. ಈ y is equal to minus 5 by 13ನ್ನು ನಾವು ಮೂರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿದಾಗ ಮೂರೇನು ಹೇಳುತ್ತೆ, ಎಕ್ಸ್ is equal to 4 plus 5y by 3. X is equal to 4 plus 5, y ಜಾಗದಲ್ಲಿ ಏನಾಕಬೇಕು, ಮೈನಸ್ 5 ಬೈ 13 ಡಿವೈಡೆಡ್ ಬೈ 3. ಸೊ ಈಗ ಈ ಕಡೆ ಮಾಡೋಣ. 4 ಎಕ್ಸ್ is equal to ಇರುತ್ತೆ 4 ಪ್ಲಸ್, ಈಗ ಇಲ್ಲಿ ಗುಣಿಸ್ಬಿಡೋಣ, minus plus into minus minus ಐದೈದಲಿ 25 ಬೈ 13 ಡಿವೈಡೆಡ್ ಬೈ 3. ಈಗ ಇಲ್ಲೇನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಸೊ ಹಂಗಾಗಿ ಲಾಸಹ 13 ಆಗತ್ತೆ. 13 ಆದರೆ ಇಲ್ಲಿ ಹೊರೆ ಗುಣಾಕಾರ ಮಾಡ್ಬೋದು ಈ ರೀತಿ. ಆಗ 13 ನಾಲ್ಕಲೆ 52 ಮೈನಸ್ 25 ಡಿವೈಡೆಡ್ ಬೈ 3. ಇಲ್ಲಿ ಈಗ 52ರಲ್ಲಿ 25 ಹೋದರೆ 27 ಆಗುತ್ತೆ, ಡಿವೈಡೆಡ್ ಬೈ 13, ಆದರೆ ಮತ್ತು ಡಿವೈಡೆಡ್ ಬೈ 3 ಇದೆ. ಈಗ ಇದನ್ನು ನಾವು ಹೇಗೆ ಬರ್ಕೋಬೋದು? 27 ಬೈ 13 ಡಿವೈಡೆಡ್ ಬೈ 3 ಅಂತ ಬರ್ಕೊಳ್ಳೋಣ. ಆಗ 27 ಬೈ 13, ಇದು ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಗಬೇಕಂದ್ರೆ 1 ಬೈ 3 ಆಗುತ್ತೆ. ಈಗ ಮೂರೊಂದಲೇ ಮೂರೊಂಬತ್ತಲೆ. ಸೊ ಹಂಗಾಗಿ x is equal to 9 by 13. So ಇದು x is equal to 9 by 13 ಇಲ್ಲಿ ಕಂಡುಹಿಡಿದ್ವಿ. Next y is equal to minus 5 by 13 ಈ ರೀತಿ ಕಂಡುಹಿಡಿದ್ವಿ. ಇದು ನಾವೇನು ವರ್ಜಿಸುವ ವಿಧಾನ ಕಂಡುಹಿಡಿದ್ವಲ್ಲ ಅದೇ ರೀತಿ ಇದೆ. ಇನ್ನು ನಾಲ್ಕನೇ ಲೆಕ್ಕ x by 2 plus 2 y by 3 is equal to minus 1 ಮತ್ತು x minus y by 3 is equal to 3 ಅಂತ ಇದೆ. ಈಗ ನಾವೇನು ಮಾಡೋಣ, ಇದನ್ನು ಸಮೀಕರಣಗಳನ್ನು ರೀರೈಟ್ ಮಾಡ್ಕೊಳ್ಳೋಣ. ಈಗ x by 2 plus 2 y by 3 is equal to minus 1, ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ನಂತರ x minus y by 3 is equal to 3, ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ಒಂದನ್ನು ಏನು ಮಾಡೋಣ, ಒಂದನ್ನು ರೀರೈಟ್ ಮಾಡೋಣ. ಒಂದೇನಿದೆ, x divided by 2 plus 2 y by 3 is equal to minus 1. ಇವು 2 ಮತ್ತು 3ರ ಲಾಸಹ 6 ಆಗತ್ತೆ. ಸೊ ಹಾಗಾಗಿ ಇದನ್ನು ಹೊರೆ ಗುಣಾಕಾರ ಮಾಡಿದ್ರೆ ಈ ರೀತಿ 3 ಇಂಟು ಎಕ್ಸ್ 3 ಎಕ್ಸ್ ಪ್ಲಸ್ ಎರಡೆರಡಲೆ 4 ವೈ ಮೈನಸ್ 1, 6ನ್ನು ಹೊರೆ ಗುಣಾಕಾರ ಮಾಡಿದ್ರೆ 3 ಎಕ್ಸ್ ಪ್ಲಸ್ 4 ವೈ ಮೈನಸ್ 1 ಇಂಟು 6, ಅಲ್ಲಿಗೆ 3 ಎಕ್ಸ್ ಪ್ಲಸ್ 4 y is equal to plus into minus minus 6 ಒಂದಲೇ 6, ಸೊ ಮೈನಸ್ 6 ಆಯಿತು. ಸೊ ಇದನ್ನು ಸಮೀಕರಣ 3 ಅಂತ ಕರೆಯೋಣ. ಸಮೀಕರಣ 3 ಅಂತ ಕರೆಯೋಣ. 3 ಎಕ್ಸ್ ಪ್ಲಸ್ 4 ವೈ ಮೈನಸ್ 6 is equal to minus 6, ಇದು ಸಮೀಕರಣ 3 ಆಗುತ್ತೆ. ಈಗ ಅದೇ ರೀತಿ ಸಮೀಕರಣ 2 ಸಹ ಅದೇ ರೀತಿ ಮಾಡ್ಕೊಳ್ಳೋಣ. ಸಮೀಕರಣ 2 ಏನು ಹೇಳುತ್ತೆ? ಎಕ್ಸ್ ಮೈನಸ್ ವೈ ಬೈ 3 is equal to 3. ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಸೊ ಹಾಗಾಗಿ 3 ಲಾಸಹ ಆದರೆ ಇದನ್ನು ಅಷ್ಟೇ ಹೊರೆ ಗುಣಾಕಾರ ಮಾಡಿದ್ರೆ 3 ಇಂಟು ಎಕ್ಸ್ 3 x minus y is equal to 3. ಈಗ ಹೊರೆ ಗುಣಾಕಾರ ಮಾಡೋಣ ಇಲ್ಲಿ. ಸೊ ಹೊರೆ ಗುಣಾಕಾರ ಮಾಡಿದ್ರೆ 3 x minus y is equal to 3 into 3, 3 x minus y is equal to 3 ಮೂರಲೆ 9. ಇದನ್ನು ನಾವು ಸಮೀಕರಣ 4 ಅಂತ ಕರೆಯೋಣ. ಸಮೀಕರಣ 4. ಈಗ ನಾವೇನು ಮಾಡೋಣ, ಫಸ್ಟು ವರ್ಜಿಸುವ ವಿಧಾನ.
ವರ್ಜಿಸುವ ವಿಧಾನ. ಸೊ ಈಗೇನು ಮಾಡೋಣ ಸಮೀಕರಣ ಅಂತಂದರೆ 4 ಮೈನಸ್ 3 ಮಾಡೋಣ. 4 ಮೈನಸ್ 3 ಮಾಡಿದಾಗ, 4 ಮೈನಸ್ 3 ಮಾಡಿದಾಗ 4 ಏನು ಹೇಳುತ್ತೆ? 3x minus y is equal to 9. Next ಇದು ಸಮೀಕರಣ 3 ಏನು ಹೇಳುತ್ತೆ? 3x plus 4y minus 6. ಈಗ ಮೈನಸ್ ಮಾಡಬೇಕಾಗಿರೋದ್ರಿಂದ, ಅಂದರೆ ಕಳಿಬೇಕಾಗಿರೋದ್ರಿಂದ ಕೆಳಗಿನ ಚಿಹ್ನೆ ಎಲ್ಲ ಬದಲಾಗ್ತವೆ. ಪ್ಲಸ್ ಇದ್ದರೆ ಮೈನಸ್, ಮೈನಸ್ ಇದ್ದರೆ ಪ್ಲಸ್. ಇದು ಪ್ಲಸ್ ಇದೆ, ಮೈನಸ್, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್. ಇಲ್ಲಿ 3x 3x cancel ಆಯಿತು. ಈಗ 4y ಮತ್ತು 1y ಇದೆ, ಸೊ 5y ಆಗುತ್ತೆ. ಎಂತ 5y? Minus 5y ಆಗುತ್ತೆ. ಅದೇ ರೀತಿ ಇಲ್ಲಿ ಪ್ಲಸ್ 6 ಮತ್ತು ಪ್ಲಸ್ 9 ಇದೆ, ಸೊ ಅಲ್ಲಿಗೆ ಇದೆಷ್ಟಾಗುತ್ತೆ? 15 ಆಗುತ್ತೆ. ಎಂತ 15? ಪ್ಲಸ್ 15 ಆಗುತ್ತೆ. ಈಗ ಓರೆ ಗುಣಾಕಾರ ಮಾಡಿದ್ರೆ ನಾವು y is equal to minus 15 minus 5 ಕೆಳಗೆ ಬರುತ್ತೆ. ಸೊ ಹಂಗಾಗಿ ಮೈನಸ್ 15 ಬೈ 5, y is equal to 5 ಅಂದರೆ 5 ಮೂರಲೆ ಎಂಥ 3? ಮೈನಸ್ 3. ಸೊ y ಬೆಲೆ ಏನಾಯಿತು? ಮೈನಸ್ 3 ಆಯಿತು. Y is equal to minus 3 ಸಮೀಕರಣ 4ರಲ್ಲಿ ಹಾಕಿದಾಗ, ಸಮೀಕರಣ 4ರಲ್ಲಿ ಹಾಕಿದಾಗ ಸೊ 4 ಏನು ಹೇಳುತ್ತೆ ಸಮೀಕರಣ? 3x minus y is equal to 9 ಅಂತ ಹೇಳುತ್ತೆ. ಸೊ 3x ಅಂದರೆ ಎಕ್ಸ್, ವೈ ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ 3 ಹಾಕಬೇಕು, is equal to 9. ಇಲ್ಲಿ ಈ ಕಡೆ ಮಾಡೋಣ. ಆಗ 3x minus into minus plus 3 is equal to 9. ಈ 3ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. 3x is equal to 9 minus 3, 3x is equal to 9ರಲ್ಲಿ 3 ಹೋದರೆ 6 ಆಗುತ್ತೆ. So x is equal to ಓರೆ ಗುಣಾಕಾರ ಮಾಡಿದ್ರೆ 6 by 3. So y is equal to 3 ಒಂದೇ 3 ಎರಡೇ. ಸೊ ಎಕ್ಸ್ನ ಬೆಲೆ ಎಷ್ಟು? 2 ಆಗುತ್ತೆ. ಸೊ there for ಎಕ್ಸ್ನ ಬೆಲೆ 2, ವೈನ ಬೆಲೆ ಮೈನಸ್ 3. ಇದು ಯಾವ ವಿಧಾನ? ವರ್ಜಿಸುವ ವಿಧಾನದ ಮೂಲಕ ಕಂಡುಹಿಡಿದಿದ್ದೀವಿ. ಈಗ ಆದೇಶ ವಿಧಾನದ ಮೂಲಕನೂ ಮಾಡೋಣ. ಆದರೆ ಸಮೀಕರಣ ಎಲ್ಲಿಂದ ಶುರು ಮಾಡೋಣ? 3 ಮತ್ತು ಸಮೀಕರಣ 4 ಇಲ್ಲಿಂದ ಮಾಡ್ತಾ ಹೋಗೋಣ. ಈಗ ಆದೇಶಿಸುವ ವಿಧಾನದ ಮೂಲಕ ಮಾಡೋಣ. ಆದೇಶಿಸುವ ವಿಧಾನ ಮಾಡಲಿಕ್ಕೆ ಸಮೀಕರಣ 3ನ್ನು ರೀರೈಟ್ ಮಾಡ್ಕೊಳ್ಳೋಣ. ಸಮೀಕರಣ 3ನ್ನು 3 ಏನು ಹೇಳುತ್ತೆ? 3x plus 4y is equal to minus 6. So ವೈಯನ್ನು ಆ ಕಡೆ ಕಳಿಸೋಣ. ಆಗ 3x is equal to minus 6 minus 4y ಆಗತ್ತೆ. ಈಗ ಹೊರೆ ಗುಣಾಕಾರ ಮಾಡಿದ್ರೆ x is equal to minus 6 minus 4y divided by 3. ಇದೇನಾಗುತ್ತೆ? ಇದು ಯಾವುದು? ಸಮೀಕರಣ 5 ಅಂತ ತೆಗೆದುಕೊಳ್ಳೋಣ. ಸಮೀಕರಣ 5. ಈಗ ಸಮೀಕರಣ 5ನ್ನು 4ರಲ್ಲಿ ಹಾಕಿದಾಗ, ಸಮೀಕರಣ 5ನ್ನು 4ರಲ್ಲಿ ಹಾಕಿದಾಗ 4 ಏನು ಹೇಳುತ್ತೆ? 3x minus y is equal to 9. So ಈಗ 3 ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ 6 ಮೈನಸ್ 4y divided by 3, ಕರೆಕ್ಟಾಗಿ ಮೈನಸ್ ವೈ ಇದೆ, ವೈ is equal to 9. ಈಗ ನೋಡಿ, ಇಲ್ಲಿ 3 ಇಲ್ಲಿ 3 ಕ್ಯಾನ್ಸಲ್. ಸೊ ಈಗ ಏನು ಉಳೀತು? ಮೈನಸ್ 6 ಮೈನಸ್ 4y minus y is equal to 9. ಇಲ್ಲಿ ಮೈನಸ್ 6 ಮೈನಸ್ 4 ಮೈನಸ್ 1 ಕೂಡಿದ್ರೆ ಮೈನಸ್ 5y ಆಗುತ್ತೆ. ಮೈನಸ್ 5y is equal to 9. ಈ 6ನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಕಳಿಸಿದಾಗ ಮೈನಸ್ 5y is equal to 9. ಇಲ್ಲೇನಿದೆ? Minus 6 ಇದೆ, ಈ ಕಡೆ ಬಂದರೆ ಪ್ಲಸ್ 6 ಆಗುತ್ತೆ. ಸೊ ಮೈನಸ್ 5y is equal to 9 ಮತ್ತು 6ನ್ನು ಕೂಡಿದ್ರೆ 15 ಆಗುತ್ತೆ. ಸೊ ಈಗ ಓರೆ ಗುಣಾಕಾರ ಮಾಡೋಣ. Y is equal to minus 15 by 5, 5 ಒಂದಲೇ 5 ಮೂರಲೆ. So y is equal to minus 3 ಆಗುತ್ತೆ. ಸೊ ಈಗ ಈ ಕಡೆ ಮಾಡೋಣ. Y is equal to minus 3ನ್ನು, y is equal to minus 3ನ್ನು ಯಾವುದರಲ್ಲಿ? ಸಮೀಕರಣ 5ರಲ್ಲಿ ಹಾಕಿದಾಗ, 5ರಲ್ಲಿ ಹಾಕಿದಾಗ ಸೊ 5 ಏನು ಹೇಳುತ್ತೆ? X is equal to minus 6 minus 4y divided by 3. X is equal to minus 6 minus 4, y ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ 3 ಡಿವೈಡೆಡ್ ಬೈ 3. ಸೊ ಅಲ್ಲಿಗೆ ಮೈನಸ್ 6, ಇದು ಮೈನಸ್ ಇಂಟು ಮೈನಸ್ ಪ್ಲಸ್ 4 ಮೂರಲೆ 12 ಡಿವೈಡೆಡ್ ಬೈ 3. ಈಗ 12ರಲ್ಲಿ 6 ಹೋದರೆ 6 ಆಗುತ್ತೆ. ಎಂಥ 6? ಪ್ಲಸ್ 6, ಯಾಕಂದರೆ ದೊಡ್ಡ ಸಂಖ್ಯೆ 12, 12ರ ಪಕ್ಕ ಪ್ಲಸ್ ಇದೆ, ಕೆಳಗೆ 3. ಸೊ 3 ಅಂದಲೇ 3 ಎರಡಲೆ. ಸೊ ಹಾಗಾಗಿ ಎಕ್ಸ್ನ ಬೆಲೆ ಏನು? 2 ಬಂತು. So therefore x is equal to 2, y is equal to 3. ಇದು ಯಾವ ಮೆಥಡು? ಆದೇಶಿಸುವ ವಿಧಾನದಿಂದ. ವರ್ಜಿಸುವ ವಿಧಾನದಿಂದನೂ ಸಹ ಇದೇ ಬೆಲೆ ಬಂದಿತ್ತು. ಅಲ್ಲಿಗೆ ಈ ಲೆಕ್ಕ ಕರೆಕ್ಟು ಅಂತ ಗೊತ್ತಾಗತ್ತೆ.